ಬಾರ್ಲ ಪಾಪ, ಬಿರ್ಬಿರ್ನೆ ಬಾರ ಹೋಗ ನಾವು. ಯಾಕಂದ್ರೆ ಪಾಪ ರಂಗಜ್ಜ ಶಂಕರಜ್ಜ ಅವಾಗ್ಲೇನೇನು ಹೋದ್ರು ಕಣ, ನಮ್ ಕೈಲಿ ಆಗಲ್ಲ ಕಣ್ಲ ಪಾಪ, ಒಂದ್ ಸ್ವಲ್ಪ ಮರಿ ಎಲ್ಲ ಕುಯ್ಬೇಕು, ಪೀಸ್ ಎಲ್ಲ ಹೊಡಿಬೇಕು, ಬಾರಪ್ಪ ಬಿರ್ಬಿರ್ನೆ ಒಂದ್ ಸ್ವಲ್ಪ ಮಂತ ಹೋಗ್ಬಿಟ್ಟು ಬಿರ್ನೆ ಬಾ ಅಂತ ಹೇಳಿದ್ರು. ನಾನ್ ನೋಡಿದ್ರೆ ಇಷ್ಟೊಂದ್ ತಡ ಮಾಡ್ಕೊಂಡು ಹೋಗ್ತಿದ್ದೀನಿ, ಎಲ್ ಕಾಯ್ಕೊಂಡಿದಾರೋ ಏನೇನು ಮಾಡಿದಾರೋ ಒಂದು ಗೊತ್ತಿಲ್ಲ. ಬಾರಪ್ಪ ಹೋಗೋಣ ಬಿರ್ಬಿರ್ನೆ ಒಂದ್ ಸ್ವಲ್ಪ. ಹಂಗಲ್ ಕಣ್ಗಂಗಣ, ರಂಗಜ್ಜಂಗ್ ನಾನೇನ್ ಮಾಡಿದೀನಿ, ಎಲ್ಲಾರ್ಗು ಹೇಳೋಗೈತೆ ಮಟನ್ ಪಾಲ್ ಬೇಕೇನ್ ತಗೊಳ್ರಪ್ಪ ಅಂತ. ನನಗ್ ಮಾತ್ರ ಒಂದ್ ಮಾತು ಹೇಳ್ದಂಗ್ ಹೋಗೈತಲ್ಲಣ್ಣ, ಇಂಥ ಕೆಲಸ ಮಾಡೋದಕ್ಕೆ ರಂಗಜ್ಜ ಬೇಕಿತ್ತ? ನನ್ಗೂ ಒಂದ್ ಮಾತು ಹೇಳಿದ್ರೆ ಏನಾಗ್ತಿತ್ತು ಅಂತ. ನೀನ್ ಹೇಳಿದಕ್ ಸರಿ ಆಯ್ತು, ಇಲ್ಲ ಅಂದ್ರೆ ನನ್ ಗ್ಯಾರಂಟಿ ತಗೊಂತಿರಿಲ್ಲ ಕಣಣ್ಣ. ಇಲ್ಲ ರಂಗಜ್ಜನ ಮೇಲೆ ಏನ್ ಬೇಜಾರ್ ಮಾಡ್ಕೊಂತೀಯ, ಬಾರ್ಲ ಸುಮ್ನೆ. ಪಾಪ ಅವರೇ ಬೇಜಾರಲ್ಲಿದ್ದಾರೆ ಅಂತದ್ರಲ್ಲಿ ನೀನ್ ನೋಡು, ನೀನು ಒಳ್ಳೆ ಬಿಗ್ಯಾಗ್ ಸಾಕಿರೋ ಟಗ್ರ ಮರಿನೇ ಸತ್ತೋ ಐತಂತ ಅವ್ರು ಬೇಜಾರ್ ಮಾಡ್ಕೊಂತಿದ್ದಾರೆ. ಅಂತದ್ರಲ್ಲಿ ನೀನ್ ಬೇರೆ ನನಗೆ ಮಟನ್ ಪಾಲ್ ತಗೊಳಕ್ಕೆ ಹೇಳಿಲ್ಲ ರಂಗಜ್ಜ ಅಂತ ಬೇರೆ ಹೇಳ್ತಿದ್ಯಾ. ಯಾರ್ಯಾರ ಕಣ್ಣಿಗೆ ಬಿದ್ದಾರ ಅವರಿಗೆಲ್ಲ ಹೇಳೋಗೈತ್ ಬಾ. ಏನ್ ಮಂತ ಹೋಗ್ಬಿಟ್ಟು ಪಾಪ ಎಲ್ಲಾರ್ಗು ಏನ್ ಹೇಳ್ಕೊಂಬಂದಿಲ್ಲ ವಜ್ಜ, ಆ ವಜ್ಜಂತ ಅವ್ರಿಗಾಗೈತೆ. ನೀನ್ ನೋಡಿರೆ ನೋಡು ನೀನು. ಅಲ್ಲ ಕಣ್ಗಂಗಣ, ನನ್ಗೊಂದ್ 3 ಪಾಲ್ ಬೇಕಿತ್ ಕಣ್ಣಣ, ಮಿಸ್ ಮಾಡ್ಬೇಡ ಮತ್ತೆ 3 ಪಾಲು ಕೊಡಿಸ್ಬೇಕು ನೋಡು. ಯಾಕಂದ್ರೆ ನಮ್ಮ ಮನೇಲಿ ನೆಂಟ್ರು ಬಂದಾರ ಕಣ್ಗಂಗಣ, ಅದಕ್ಕೆ ಹೇಳ್ತಿರೋದು. ಏನ್ ಮಾಡ್ತೀಯ ಹೇಳು. ಇನ್ನೇನ್ ಕೋಳಿ ಕಟ್ ಮಾಡಿಸ್ಕೊಂಬರೋದಂತ ಹೋಗ್ತಿದ್ದೆ, ಅಷ್ಟ್ರಲ್ಲಿ ನೀನ್ ಬೇರೆ ಬಂದ್ಬಿಟ್ಟು ಹಿಂಗಿಂಗೆ ರಂಗಜಾರ್ ಟಗ್ರ ಮರಿ ಸತ್ತೋೈತೆ ಪಾಲಾಕ್ತಿದಾರಂತ ಕಡ್ಲ ಪಾಪ, ಬಾ ತಗೊಂಬರೋಣಂತ ಹೇಳ್ದಲ್ಲ. ಅದಕ್ಕೆ ನಮ್ಮ ಅಮ್ಮಯ್ಯ ಇದ್ದಿದ್ದು, ಕೋಳಿ ಇನ್ನೇನ್ ದಿನಾಲು ತಿಂತಿರ್ತೀವಿ ಹೋಗ್ಲಾ ಪಾಪ, ಅಪ್ರೂಪ ಟಗರು ಮರಿ ಮಟನ್ನು ಚೆನ್ನಾಗಿರುತ್ತೆ, ಹೋಗ್ ತಗೊಂಬ ಒಂದ್ 3 ಪಾಲು ಅಂತ ಹೇಳ್ ಕಳ್ಸೈತ್ ಕಣೋ, ಮಿಸ್ ಮಾಡ್ಬೇಡ ಮತ್ತೆ. ಸುಮ್ಮನ್ ಬಾರ್ಲ ಪಾಪ ಅತ್ಲಾಗಿಲ್ಲ. ನಾನೇ ಇನ್ನು ತಡವಾಗಿ ಹೋಗ್ತಿದ್ದೀನಿ, ಅವಾಗ್ಲೇ ನೆನೆ ಕರ್ದೋದ್ರು, ನಾನ್ ನೋಡಿದ್ರೆ ತಡವಾಗಿ ಹೋಗ್ತಿದ್ದೀನಿ, ಎಲ್ಲಿ ಬೇಜಾರ್ ಮಾಡ್ಕೊಂಡಿದ್ದಾರೆ ಏನ ಅಂತ ನಾನು ಯೋಚನೆ ಮಾಡ್ಕೊಂಡು ಹೋಗ್ತಿದ್ದೀನಿ. ಅಂತದ್ರಲ್ಲಿ ಈ ಹುಡ್ಗ ನೋಡಿದ್ರೆ 3 ಪಾಲ್ ಬೇಕು 4 ಪಾಲ್ ಬೇಕಂತ ಇಲ್ಲಿ ಹಠ ಮಾಡ್ಕೊಂಡು ನನ್ ಮುಂದೆ ಹೇಳ್ತಿದ್ದಾನೆ. ಬಾ ನೋಡೋಣ ಅಲ್ಲಿ ಎಷ್ಟೆಷ್ಟ್ ಆಗೈತೆ ಏನು, ಜನಗಳು ಎಷ್ಟ್ ಸೇರಿದಾರೋ ಏನೋ ಎತ್ತ. ಅದ್ರಲ್ಲೂ ಟಗ್ರ ಮರಿದು ಮಟನ್ ಅಂದ್ರೆ ಬಿಡ್ತಾರ ಜನಗಳು? ಅಯ್ಯೋ ನೋಡೋಣ ಬಾ ಮೊದ್ಲು. ಇದೊಳ್ಳೆ ಸರಿ ಆಯ್ತು ಕಣಣ್ಣ. ಹಂಗೇನಾರು ಇದ್ರೆ ನಾನು ನೋಡು ಹೋಗ್ಬಿಟ್ಟು ಅತ್ಲಾಗಿ ಸುಮ್ನೆ ಕೋಳಿ ನೀನು ಕಟ್ ಮಾಡಿಸ್ಕೊಂಬಂದ್ಬಿಡ್ತೀನಿ ಕಣಪ್ಪ. ನನಗೆ ಈ ಕಡೆ ಕೋಳಿನೂ ತಗೊಂಬರೋದು, ಈ ಕಡೆ ಮಟನ್ನು ತಗೊಂಬರೋದು, ಸುಮ್ನೆ ಎರಡೆರಡು ಕಡೆನೂ ಹಿಂಸೆ ಆಗೋಗ್ಬಿಡುತ್ತೆ, ಅದಕ್ಕೆ ಹೇಳ್ತಿರೋದು. ಲೇ ಲೇ ಪಾಪ ಲೇ, ನನ್ಗೆ ಅಯ್ಯ ಅನ್ನಿಸ್ಬೇಡ ಕಣ್ಲ ಲೇ. ಸುಮ್ನೆ ಬಾರಪ್ಪ ಮೊದ್ಲು ನೋಡೋಣ, ಅಲ್ಲೇನಾರು ಸಿಕ್ಕಿರೆ ಕೊಡ್ತೀವಂತ ಹೇಳಿರೆ 3 ಪಾಲಲ್ಲ 4 ಪಾಲೆ ತಗೊಳುವಂತೆ ಬಾರಲ್ಲ ಪಾಪ. ಅಯ್ಯ ಅಯ್ಯ ಅಯ್ಯ, ಏನ್ ಹುಡ್ಗ ಆಗಿಯ ನೀನು? ಅದ್ಯಾಕೆ ಹಿಂಗಾಡ್ತಿದ್ಯಾ? ಬಾ ನೋಡೋಣ, ಆಮೇಕಿಂದ ಬೇಕಾದ್ರೆ ಅಲ್ಲಿ ಹೋಗ್ಬಿಟ್ಟು ಅದೇನೆಷ್ಟೆಷ್ಟು ಜನ ಬಂದಾರ ಏನ, ಪಾಲೆಲ್ಲ ಕಡಿಮೆ ಇದ್ರೆ ಬೇಕಾದ್ರೆ ತಗೊಳೋರು ಕಡಿಮೆ ಇದ್ರೆ ಬೇಕಾದ್ರೆ ಜಾಸ್ತಿನೇ ತಗೊಳುವಂತೆ ಬಾರಪ್ಪ ನೋಡೋಣ, ಅದೇನ್ ಹೇಳ್ಬಿಟ್ಟು ಕೊಡಿಸ್ತೀನಿ. ಸರಿ ಕಣಣ್ಣ ಆಯ್ತು, ನೀನ್ ಧೈರ್ಯ ಕೊಟ್ರೆ ಆಯ್ತು ನಡಿ, ನಂದೇನಿಲ್ಲ. ನೋಡೋಣ ತಡಿಯ, ಈ ಹುಡುಗರು ಬೇರೆ ಬಂದ್ರು, ಅಲ್ಲೇ ನೆನೆ ಅವ್ರ ತೋಟದಿಂದಾನೇ ಬರ್ತಿರ್ಬೇಕು, ಮರಿಯೆಲ್ಲ ಕುಯ್ತಿದ್ರು ನೋಡು, ಅಲ್ಲಿಂದಾನೆ ಬಂದಾನೆ. ನೋಡೋಣ ತಡಿ ಯಾರ್ಯಾರು ಕುಯ್ತಿದಾರೆ ಏನೇನ್ ಮಾಡಿದಾರೆ ಕೇಳೋಣ ಒಂದ್ ಮಾತು. ಲೇ ಪಾಪ ಸುನಿಲ, ಮರಿ ಕುಯ್ದ ಆಯ್ತೇನಾ? ಕುಯ್ತಿದ್ರ ಯಾರ್ಯಾರಿದ್ರ ಜನಗಳು ಸೇರಿದಾರೇನಾ?
ಓ ಗಂಗಣ್ಣ, ಯಾವ ಮರಿ ಕುಯ್ತಿದಾರಂತಿದ್ಯಾ ನೀನು? ಯಾರ್ ತೋಟದ ಹತ್ರ ಕುಯ್ತಿದಾರೆ? ನೀನ್ ಹೇಳ್ತಿರೋದು ನನ್ಗೊಂದು ಗೊತ್ತಾಗ್ತಿಲ್ಲ.
ಓ ಹೋಗತ್ಲಾಗಿ ಈ ಹುಡ್ಗಂಗೂ ಗೊತ್ತಿಲ್ಲ ಅನ್ಸುತ್ತೆ. ಅಲ್ಲ ಕಣ್ಲ ಪಾಪ, ನಿಮ್ ತೋಟದ ತಾವಿಂದ ಬರ್ಲಿಲ್ವೇನ ನೀನು? ಎಲ್ಲೋಗಿದ್ದೆ ನೀನು?
ನಾನು ನಮ್ ಚಂದೂರ್ ತೋಟದ ಹೋಗಿದ್ದೆ, ಅವ್ರ ಹಸ್ಗಳನ್ನ ಕಟಾಕ್ ಬರಕ್ ಹೋಗಿದ್ದು. ಯಾಕಣ, ಯಾಕ್ ನಮ್ ತೋಟದ ಹೋಗಿಲ್ಲ ಅಂತ ಕೇಳ್ತಿದ್ಯಲ್ಲ? ಯಾಕ್ ನಮ್ ತೋಟದ ಹತ್ರ ಏನ್ ಮಾಡ್ತಿದಾರಲ್ಲಿ?
ಏನಿಲ್ಲ ಕಣ್ಲ ಪಾಪ, ನನಗಿವಾಗ ಹೇಳಕ್ ಟೈಮ್ ಇಲ್ಲ. ಸರಿ ಹೋಗ್ತೀನಿ ಬಿಡು, ನಿನಗೆ ಗೊತ್ತಿಲ್ಲ ವಿಷಯ ಸುಮ್ಮನೆ ಯಾಕೆ? ಹೋಗ್, ನಿನ್ ಮನೆಗೆ ಹೋಗ್ತಿದ್ದೇನು, ಹೋಗಿ ಇವಾಗ.
ಗಂಗಣ್ಣ, ಏನ್ ಹೇಳೋಣ? ನಮ್ ತೋಟದ ಏನ್ ಮಾಡ್ತಿದಾರೆ ಹೇಳು ಮೊದ್ಲು. ಈ ಅಣ್ಣ ಸ್ವಲ್ಪ ಸ್ವಲ್ಪನೇ ಹೇಳ್ಬಿಟ್ಟು ನಿನ್ ಗೊತ್ತಿಲ್ಲ ಹೋಗಿ ಇವಾಗ ಮನೆಗಂತ ಬೇರೆ ಹೇಳ್ತೈತೆ. ಏನಾಯ್ತು ಹೇಳೋಣ ನಮ್ ತೋಟದ ಹತ್ರ?
ಏನಿಲ್ಲ ಕಣ್ಣ ಪಾಪ, ಅದೇ ಕಡೋ ನಿಮ್ ಟಗರು ಸಾಕಿದ್ದು ನೋಡು, ಆ ಟಗರು ಒಂದಕ್ಕೊಂದು ಗುತ್ಕೊಂಡು ಆ ಟಗರು ಒಂದ್ ಸತ್ತೋಗ್ಬಿಟ್ಟೈತಂತೆ. ಅದಕ್ಕೆ ನಿಮ್ ತಾತಾರೆಲ್ಲ ಅಲ್ಲೇ ತೋಟದ ಹತ್ರನೇ, ತೋಟದ ಮನೆ ಹತ್ರ ಟಗರು ಕೊಯ್ದು ಮರಿಯೆಲ್ಲ ಕೊಯ್ದು ಪಾಲ್ ಹಾಕಿದಾರಂತೆ. ಅದಕ್ಕೆ ಹೋಗ್ತಿದ್ದು, ನೀನ್ ಹೋಗಿದ್ದೇನಪ್ಪ ಅಂತ ಕೇಳದ್ನಪ್ಪ ಅಷ್ಟೇ, ಇನ್ನೇನಿಲ್ಲ.
ಹೌದೇನಣ್ಣ? ನಮ್ಮ ಟಗರುನ ಕೊಯ್ದು ಪಾಲಾಕಿದ ನಮಗ್ ಗೊತ್ತಿಲ್ಲ ನೋಡು, ನಮ್ ತಾತ ಒಂದ್ ಮಾತು ಹೇಳಿಲ್ಲ. ತಡಿ, ನಾನು ಬರ್ತೀನಿ ನಡಿ ನಮ್ ತೋಟದ ಹತ್ರ ನಿಮಗ.
ನೀವೇನ್ ಮಾಡಕ್ ಬರ್ತೀರಾ ಸಣ್ಣ ಹುಡುಗರು? ಹೋಗ್ರ ಇವಾಗ ಮನೆಗೆ ಹೋಗ್ರ, ಸುಮ್ನೆ ಏನಕ್ ಬರ್ತೀರಾ?
ಸರಿ ಸರಿ ಆಯ್ತು, ನೀವ್ ಹೋಗ್ರಿ, ನಾವ್ ಮನೆಗೇನೆ ಹೋಗ್ತೀವಿ. ಹಲೋ ಚಂದು, ಬಾರ ಹೋಗೋಣ, ನಮ್ ತೋಟದ ಮರಿ ಎಲ್ಲ ಕೊಯ್ದು ಪಾಲಾಕ್ತಿದಾರಂತೆ, ಬಾ ಹೋಗೋಣ ಬಾ. ನಮ್ ತಾತ ಎಲ್ಲ ಇರುತ್ತೆ, ನಮ್ ತಾತ ನಮ್ಮ ಅಪ್ಪಯ್ಯ ಎಲ್ಲಾರು ಇರ್ತಾರೆ, ಬಾ ಹೋಗೋಣ. ಲೋ, ಇವಾಗಿನೂ ಅವಣ್ಣನ್ ಮುಂದೆ ನಮ್ ಮನೆಗ್ ಹೋಗ್ತೀವಿ, ನೀವ್ ಹೋಗ್ರಣ ನಮ್ ತೋಟ ಅಂತ ಹೇಳ್ಬಿಟ್ಟು ಈಗ ನೋಡಿದ್ರೆ ಹಿಂಗ್ ಹೇಳ್ತಿದ್ಯಲ್ಲ, ಯಾಕ ಅವಣ್ಣವ್ರ ಮುಂದೆ ಸುಳ್ಳು ಹೇಳ್ದೆ ಮತ್ತೆ? ಇವ್ನು ಯಾವ ಇವನು? ಆ ಅಣ್ಣವ್ರಿಗೆ ಹೇಳಿದ್ರೆ ತಿರ್ಗಾ ಗದ್ರಿಸಿ ನಡ್ರ ಮನೆಗಂತ ಸುಮ್ನೆ ಕಳ್ಸೋರು. ಆ ಅಣ್ಣವ್ರ ಜೊತೆ ಯಾಕೆ ಹೋಗೋಣ? ನಮ್ಗೆ ನಮ್ ತೋಟ ಗೊತ್ತಿಲ್ವಾ, ರೋಡ್ ಗೊತ್ತಿಲ್ವಾ ನಮ್ಗೇನು? ಬಾರಲ್ಲ ಹೋಗೋಣ ಬಾ. ಸರಿ ಸರಿ ಆಯ್ತು ನಡಿಯಪ್ಪ. ಒಟ್ಟು ಖತರ್ನಾಕ್ ನನ್ ಮಗ ಕಣಲ್ಲ ನೀನಂತೂನು. ಎಂತರ್ಗಾದ್ರೂ ಚಳ್ಳೆ ಹಣ್ಣು ತಿನ್ನಿಸ್ಬಿಡ್ತೀಯಪ್ಪ. ನಡಿ ಹೋಗೋಣ ಇನ್ನೇನು. ಹಂಗಲ್ ಕಣಲ್ಲ ಸುನಿಲ, ಲೋ ನಾವಿನ್ನೇನ್ ಮಾಡಕ್ಲ ಹೋಗೋಣ ಇವಾಗ ತೋಟದ ಹತ್ರ. ಇನ್ನೇನ್ ಮರಿ ಕೊಯ್ತಿರ್ತಾರೆ, ಪಾಲ್ ಹಾಕಿ ಎಲ್ಲಾರು ಪಾಲ್ ತಗೊಂಡ್ ಬರ್ತಾರಪ್ಪ ಅಷ್ಟೇ ತಾನೆ. ಅಲ್ಲೇನ್ ಮಾಡಕ್ಲ ಹೋಗೋಣ? ಯಾವತ್ತು ನೋಡಿಲ್ವಾ ನೀನು ಮರಿ ಕೊಯ್ಯೋದು? ಬಾರಲ್ಲೋ ಮನೆಗೆ ಹೋಗೋಣ. ನನಗೆ ಬೆಳಿಗ್ಗೆಯಿಂದ ನಾನು ಆಟಾಡಿ ಆಟಾಡಿ ಕಾಲೆಲ್ಲ ನೋವು ಬರ್ತೈತ್ ಕಣಲೋ ಸುನಿಲ. ಬಾರಪ್ಪ, ನನಗ್ ಸುಸ್ತಾಗಂಗ ಆಗ್ತೈತೆ, ಮನೆಗೆ ಹೋಗೋಣ. ಚಂದು, ಹಂಗಲ್ ಕಣಲೋ, ನಮ್ ತಾತ ಕೆಲವು ಟೈಮು ನಮ್ಗೇನು ಬೇಡ, ಮಟನ್ ಗಿಟನ್ ಏನು ಬೇಡ, ನೀವೇ ಕೊಯ್ಕೊಂಡು ತಗೊಂಡ್ ಹೋಗ್ಬಿಡ್ರಿ ಅಂತ ಹೇಳ್ಬಿಡುತ್ ಕಣಲೋ. ಅದಕ್ಕೋಸ್ಕರ ಅಷ್ಟೇ ನಾನು ಹೇಳ್ತಿರೋದು. ನಮ್ ತಾತ ಕೆಲವು ಟೈಮ್ ಮಟನ್ ಪಾಲ್ ತಗೊಂಬರಲ್ಲ ಕಣಲ್ಲ, ಅದಕ್ಕೆ ನಿಮ್ಮನ್ಲೂ ನಿಮ್ಮ ಅಮ್ಮ ಹಿಂಗೂ ಗೊತ್ತಿಲ್ಲ ಅನ್ಸುತ್ತೆ ನೇತ್ರತ್ತೆಗೆ. ಅದಕ್ಕೆ ಹೇಳ್ತೀನಿ ಬಾ ತಗೋಣ, ನಾವು ನಮ್ ತಾತಂಗೆ ಹೇಳಿ ತಗೊಂಡ್ರೆ ಆಗುತ್ತೆ. ನಾವ್ ಹೋಗ್ಲಿಲ್ಲ ಅಂದ್ರೆ ಸರಿ ಆಗಲ್ ಕಣಲೋ ಚಂದು, ಅದಕ್ ನಿನ್ಗೆ ಹೇಳ್ತಿರೋದು. ಲೋ ಲೋ ಹಂಗಲ್ ಕಣಲೋ ಸುನಿಲ, ನಾನು ಹೋಮ್ ವರ್ಕ್ ಬೇರೆ ಇನ್ನೊಂದ್ ಸ್ವಲ್ಪ ಬರೆಯೋದೈತ್ ಕಣಲ್ಲ. ಬಿರ್ನೆ ಹೋಗ್ಬಿಟ್ಟು ಹೋಮ್ ವರ್ಕ್ ಬೇರೆ ಬರಿಬೇಕು. ಇವಾಗ ನಿನ್ ಜೊತೆ ಬಂದ್ಬಿಟ್ಟು ನಾನು ಗಂಟೆಗಟ್ಲೆ ಅಲ್ಲಿ ನಿನ್ಕೊಂಡ್ಬಿಟ್ರೆ ನಾಳೆ ಹೋಮ್ ವರ್ಕ್ ಏನ್ ತೋರಿಸ್ತಾನಲ್ಲ ಮೇಷ್ಟ್ರಿಗೆ. ಹೋಗಲೋ, ನೀನ್ ಬೇಕಾದ್ರೆ ಹೋಗು, ನಾನು ಮನೆಗೆ ಹೋಗ್ತೀನಿ ಕಣಪ್ಪ, ನಾನು ಹೋಮ್ ವರ್ಕ್ ಬರ್ಕೋಬೇಕು. ಇವ್ನು ಯಾವನಲ್ಲ ಇವನು? ಲೋ, ಹೋಮ್ ವರ್ಕ್ ಬೇಕಾದ್ರೆ ಆಮೇಲೆ ಬರೆಯುವಂತೆ ಬಾ, ಏನು ಆಗಲ್ಲ. ಸಂಜೆ ಟೈಮ್ ಏನ್ ಮಾಡ್ತೀಯ ನೀನು ಕುತ್ಕೊಂಡ್ಬಿಟ್ಟು? 7 ಗಂಟೆಗೆ ಮಲ್ಕೊಂಡ್ಬಿಡ್ತೀಯ? ಏನು ಒಂದ್ ಚೂರೇ ಚೂರು ಐತಂತ ಹೇಳ್ತಿದ್ಯಾ? ಬರ್ಕೋಬಹುದು ಬಾರಲ್ಲೋ, ಆಮೇಕಿಂದ ಬರ್ಕೊಂಡು ಅಂತ ನೀನು ತಲೆ ಕೆಡಿಸ್ಕೊಬೇಡ, ಬಾ ಹೋಗ್ ಬರೋಣ. ಸರಿ ಸರಿ ಆಯ್ತು ನಡಿಯಪ್ಪ, ನೀನ್ ಬರ್ಲಿಲ್ಲ ಅಂದ್ರೆ ಬಿಡಲ್ಲ ಅಂತ ನನಗೆ ಚೆನ್ನಾಗ್ ಗೊತ್ತು. ನಡಿ ವಾಗ ನಿನ್ನೇನು.
ಲೇ ಪಾಪ, ಹಿಂಗೆ ನಿನ್ಕೊಂಡ್ಬಿಟ್ರೆ ಜಯಣ್ಣ ಇವತ್ತಾಗಲ್ಲ. ಒಂದ್ ಕೆಲಸ ಮಾಡ್ತೀನಿ, ನಾನೇ ಹೋಗ್ಬಿಟ್ಟತ್ಲಾಗೆ ಕೊಂಡು ತಗೊಂಬರ್ತೀನಿ ಮಟನ್ ಎಲ್ಲ ಪೀಸ್ ಮಾಡೋದು. ಮಂತಾವ್ಲೆ ಹೋಗ್ಬಿಟ್ಟು ನಮ್ದೇ ಚೆನ್ನಾಗಿರೋದೈತೆ, ಹೋಗಿ ತಗೊಂಬರ್ತೀನಿ. ಅದೇನ್ ಕೆಲಸ ಮಾಡ್ತೀರಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ? ಅವನು ನಿಂಗಣ್ಣಂಗೆ ಹೇಳ್ದವನು ಫೋನ್ ಮಾಡಿ ಹೇಳಿದ್ರೆ ಅವನು ಇನ್ನೊಂದು ಗಂಟೆಗಟ್ಲೆ ಆದ್ರೂ ಬರಲ್ಲ, ನನಗೆ ಚೆನ್ನಾಗಿ ಗೊತ್ತೈತೆ. ಹಿಂಗೆ ಅವ್ರ ಮೇಲೆ ಇವ್ರ ಮೇಲೆ ಹೇಳ್ಕೊಂಬಿಟ್ಟು ಸಂಜೆ ಮಾಡ್ಬಿಡ್ತಾರೆ, ಕತ್ಲ ಮಾಡ್ಬಿಡ್ತಾರೆ, ಸುಮ್ಮನೆ ಹಿಂಸೆ ಆಗೋಗ್ಬಿಡುತ್ತೆ. ನಾನೇ ಹೋಗಿ ತಗೊಂಬರ್ತೀನಿ, ಒಂದ್ ಗಳಿಗೆ ಇರಪ್ಪ ಅತ್ಲಾಗ, ಇನ್ನೇನ್ ಮಾಡಕ್ಕಾಗುತ್ತೆ. ಕಣ್ರಂಗಜೋ, ನೀನ್ ಎತ್ಲಾಗ ಹೋಗ್ತೀಯ, ಸುಮ್ಮನ್ ಬಾ, ನಾನು ಹೋಗ್ ಬರ್ತೀನಿ, ಏನು ಆಗಲ್ಲ. ನೀನ್ ಹೋಗಿ ಬರೋಷ್ಟೊತ್ತಿಗೆ ಒಂದ್ ಗಂಟೆ ಮಾಡ್ತೀಯೋ, ನೀನ್ ನಡ್ಕೊಂಡು ಹೋಗಿ ಬರೋಷ್ಟೊತ್ತಿಗೆ ಒಂದ್ ಗಂಟೆ ಆಗುತ್ತೆ, ನಿನ್ ಕೈಲಿ ಆಗಲ್ಲ ಏನಿಲ್ಲ, ಸುಸ್ತಾಗ್ಬಿಡುತ್ತೆ. ಸುಮ್ಮನ್ ಬಾ, ನಾನು ಬೈಕಲ್ಲಿ ರಪ್ಪನ್ ಹೋಗಿ ರಪ್ಪನ್ ಬಂದ್ಬಿಡ್ತೀನಿ ಅತ್ಲಾಗಿ ತಗೊಂಡು. ತಗೊಂಡ ಪಾಪ, ನನ್ಗೆ ಮಂತಾವು ಬೇರೆ ಕೆಲಸ ಐತೆ, ನಾನು ಹೋಗಿ ಹಿಂಗೆ ತಗೊಂಡ್ ಬರ್ತೀನಿ, ನೀವು ಅದೇನ್ ಕೆಲಸ ಮಾಡ್ತೀರಿ? ನಮ್ಮ ಹುಡುಗ ಇಲ್ಲೇ ಇರ್ತಾನೆ ಕುಮಾರಣ್ಣ, ನೀವೇನ್ ತಲೆ ಕೆಡಿಸ್ಕೊಬೇಡ್ರಿ. ಮೋಟ್ರೇನ ಆಫ್ ಮಾಡಿ ಬರ್ತೀನಂತ ಹೋದ, ಇಲ್ಲೇ ಇರ್ತಾನೆ, ತೋಟದಲ್ಲೇ ಇರ್ತಾನೆ. ನೀವ್ ಅದೇ ನಿಮ್ ಕೆಲಸ ಮಾಡ್ಕೊಳ್ತೀರಿ, ನಾನು ಬರ್ತೀನಿ ಅತ್ಲಾಗ, ಇನ್ನೇನ್ ಮಾಡೋಣ. ಗಜೋ, ಒಂದ್ ಸ್ವಲ್ಪ ರಪ್ಪನ್ ಹೋಗಿ ರಪ್ಪನ್ ಬಾ, ನಿನ್ಗೆ ಆಗ್ಬೇಕಾಗಿದ್ದೆ. ನಾನು ಆಗ್ಲೇ ನೀನ್ ಹೇಳ್ದೆ ತಾನೇ ನಿನಗೆ, ಎಲ್ಲಾರ್ಗು ಕರಿತಿರ್ಬೇಕಾದ್ರೆ ನೀನೇ ಪಾಲ್ ಬೇಕೇನಪ್ಪ ಅಂತ ಹೇಳ್ದಾಗ ನಾನು ಹೇಳಿದೀನಿ, ಕೋಲ್ಡ್ ಎಲ್ಲ ತಗೊಂಬಾರಜ ಪೀಸ್ ಮಾಡೋದಕ್ಕೆಲ್ಲ ಯಾರು ತಗೊಂಬರಲ್ಲ ಅಂತ ಹೇಳಿದ್ರು, ನೀನ್ ನನ್ ಮಾತು ಕೇಳಿಲ್ಲ. ಸರಿ ಕಣ, ಆಯ್ತು ಹೋಗಿ ತಗೊಂಬ, ಇನ್ನೇನ್ ಮಾಡಕ್ಕಾಗುತ್ತೆ.
ಲೋ ಲೋ ಸುನಿಲ, ಅಲ್ಲಿ ನೋಡಲ್ಲ, ನಿಮ್ ತಾತನೇ ಈ ಕಡೆ ಬರ್ತೈತೆ. ಲೋ ಅಲ್ಲಿ ನೋಡೋ, ನಿಮ್ ತಾತನೇ ಬಂತು. ನೀನೇನ್ ತಾತ ಇಲ್ಲಿ ಏನ್ ಮಾಡ್ತಿದೀಯ?
ಮಾಡ್ದೇನಾ? ನಾನ್ ನಿನಗೆ ಕೇಳ್ಬೇಕಾಗಿರೋ ಪ್ರಶ್ನೆನ ನನಗ್ ಬೇರೆ ತಿರ್ಗ್ಸ್ ಬೇರೆ ಕೇಳ್ತೀಯ. ನೀನೇನ್ ಮಾಡ್ತಿದ್ಯಾ ಇಲ್ಲಿ? ನಾನ್ ತೋಟತಾನೆ ಇದ್ದೆ, ನೀನೇನಕ್ ಬರ್ತಿದ್ದೆ ಇಲ್ಲಿ ತೋಟತಾವ?
ಈ ತಾತ ನೋಡಿ ಹೆಂಗ್ ಹೇಳ್ತೈತಂತ. ಅಲ್ಲ ಕಣ್ ತಾತ, ನಮ್ ತಾಗ್ರೇನೋ ಸತ್ತೋಗ್ಬಿಟ್ಟು ಪಾಲ್ ಹಾಕಿದ್ರಂತೆ, ಮಟನ್ ಎಲ್ಲ ಕುಯ್ದ್ಬಿಟ್ಟು ಹಂಗಂತ ಆ ಗಂಗಣ್ಣ ಹೇಳ್ತಿತ್ತು. ನಾನು ಚಂದು ತೋಟದಿಂದ ಆ ಕಡೆ ಹೋಗ್ತಿದ್ವಾ, ಮನೆ ಕಡೆ ಹೋಗ್ತಿದ್ದು, ಅವಾಗ ಆ ಗಂಗಣ್ಣ ಹೇಳ್ತು ಹಂಗಂತ. ಅದಕ್ಕೆ ನೋಡ್ಕೊಂಡು ಹೋಗೋಣಂತ ಬಂದೆ ಕಣ್ ತಾತ. ತಾತ, ನಮಗ್ ಪಾಲ್ ತಗೊಂಡ ನಮಗೆ?
ನಮ್ಗೇನ್ ಮಾಡಕ್ಲ ಪಾಲು, ಏನು ಬೇಡ ನಡಿ. ದಿನಾಲು ತಿಂತಿರ್ತೀವಿ, ನಮ್ಗೇನ್ ಬೇಡ. ಅವ್ರೇನೇನೆ ತಗೊಂಡ್ ಹೋಗ್ಲಿ ಅತ್ಲಾಗಿ, ಜಾಸ್ತಿ ಜನ ಬೇರೆ ಆಗಿದ್ದಾರೆ, ನಮ್ಗೇನ್ ಬೇಡ.
ಈ ತಾತ ನೋಡು, ಇಂಥ ಕೆಲಸ ಮಾಡ್ಬಿಟ್ಟಿಯ ಮತ್ತೆ. ತಗೊಳ್ ತಾತ, ಒಂದ್ ಎರಡ್ ಪಾಲು ನಮ್ಗೂನು ಇರ್ಲಿ. ನೋಡಿ ಹೆಂಗ್ ಹೇಳ್ತೈತಂತ ಈ ತಾತ.
ಸರಿ ಸರಿ ಆಯ್ತು, ತಗೊಂಡ್ತೀನಿ. ನೀನ್ ಹೋಗಿ ಇವಾಗ ಮನೆಗೆ, ಇಲ್ಲೇನಕ್ ಬರಕ್ ಹೋಗ್ತಿದ್ಯಾ?
ತಾತ, ನಾನು ಮಟನ್ ಎಲ್ಲ ಕುಯ್ಯೋದ್ ನೋಡಿಲ್ಲ ಕಣ್ ತಾತ. ನಾನು ಅದಕ್ಕೆ ನೋಡೋಣಂತ ಬಂದೆ ಕಣ್ ತಾತ. ಅಷ್ಟ್ರಲ್ಲಿ ನೀನ್ ಈ ಕಡೆ ಬರ್ತಿದ್ಯಾ, ಎಲ್ಲೋಗ್ತಿದ್ಯಾ ನೀನ್ ಈ ಕಡೆ?
ಒಳ್ಳೆ ಟೈಮಿಗೆ ಬಂದೆ ಕಡ್ಲ ಪಾಪ, ಹೆಂಗ ನೆನ್ಪ್ ಮಾಡಿದ್ದಕ್ಕೆ ಹೆಂಗ ಒಳ್ಳೇದಾಯ್ತು. ನಾನು ಮನೆಗೆ ಹೋಗ್ತಿದ್ದೆ ಕಡ್ಲ ಪಾಪ, ಮಟನ್ ಪೀಸ್ ಹೊಡೆಯಕ್ಕೆ ಕೋಲ್ಡ್ ಮರ್ತ್ ಬಂದ್ಬಿಟ್ಟಿದೀವಿ, ಮರತ್ ಕೋಲ್ಡು. ಅದಕ್ಕೆ ಒಂದ್ ಕೆಲಸ ಮಾಡ್ಲ ಪಾಪ, ಹೋಗ್ಬಿಟ್ಟು ನನ್ ಕೈಲಿ ಆಗಲ್ಲ ಕಣೋ, ಕಾಲ್ ನೋವು ಬೇರೆ. ಅಲ್ಲಿ ನೋಡಿದ್ರೆ ಅವರು ಒಬ್ರ ಮೇಲೆ ಒಬ್ರು ಕಳ್ಳಾಟ ಆಡ್ತಿದಾರೆ, ಹೋಗ್ ತಗೊಂಬರಲ್ಲ ಪಾಪ ಅಂತ ಹೇಳಿದ್ರೆ ಅವ್ರ ಮೇಲೆ ಇವ್ರು ಹೇಳ್ತಾರೆ, ಇವ್ರ ಮೇಲೆ ಅವ್ರು ಹೇಳ್ತಾರೆ, ತಗೊಂಬರ್ತೀನಂತ ಹೇಳ್ತಾರೆ, ಯಾರು ಹೋಗಿ ತಗೊಂಬರಲ್ಲ. ಅದಕ್ಕೆ ಬೇಜಾರಾಗ್ಬಿಟ್ಟು ನಾನೇ ತಗೊಂಬರೋಣಂತ ಮಂತ ಹೋಗ್ತಿದ್ದೆ ಅತ್ಲಾಗಿ. ಅಷ್ಟ್ರಲ್ಲಿ ಹೆಂಗ ದೇವ್ರ ಬಂದಂಗ ನೀನ್ ಬಂದೆ ಕಣಪ್ಪ. ಹೋಗ್ಬಿಟ್ಟು ಒಂದ್ ಸ್ವಲ್ಪ ನೀನ್ ಸ್ಪೀಡಾಗಿ ಹೋಗ್ತೀಯ ನೋಡು, ಜೋರಾಗಿ ಓಡ್ಕೊಂಡು ಹೋಗಿ ರಪ್ಪನ್ ತಗೊಂಬರಲ್ಲ ಪಾಪ. ನಿನ್ ದಮ್ಮಯ್ಯ ಅಂತ ಕಣೋ, ನನಗೆ ಕಾಲ್ ನೋವು ಆಗ್ತೈತೆ.
ಹೋಗ್ಲಿ ಹೋಗ್ ತಾತ ಅತ್ಲಾಗೆ. ಇವಾಗಿನ್ನೂ ನಾವು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಬಂದಿದೀವಿ ನೋಡೋಣ ಅಂತ ಮಟನ್ ಕೊಯ್ಯೋದು. ತಿರ್ಗಾ ಈ ತಾತ ಮಂತ ಬೇರೆ ಕಳಿಸ್ತೈತೆ. ಇವಾಗ ಹೋಗ್ಬಿಟ್ಟು ತರವ್ರು ಯಾರು ಹೇಳು? ಹೋಗ್ ತಾತ, ನಮಗ್ ಬೇಜಾರಾಗುತ್ತೆ, ನೀನೇ ಹೋಗ್ಬಾರ್ ತಾತ, ಪ್ಲೀಸ್ ತಾತ.
ಪಾಪ ನೋಡ್ಲಾ ಪಾಪ, ನೀನ್ ಹೆಂಗ್ ಮಾತಾಡ್ತೀಯ? ನನ್ ಕೈಲಿ ಓಡಾಡಕ್ಕಾಗಲ್ಲ ಅಂತ ನಿನ್ಗೆ ಗೊತ್ತು ನೋಡು. ಕಾಲ್ ನೋವು ಜಾಸ್ತಿ ಆಗ್ಬಿಟ್ರೆ ಎಷ್ಟ್ ಅಯ್ಯೋ ಅಂತಿರ್ತೀನಂತ ರಾತ್ರಿ ಟೈಮ್ ನೀನೇ ನೋಡ್ತೀಯಪ್ಪ. ಅಂತದ್ರಲ್ಲಿ ನೀನೇ ನೆನೆ ಇವಾಗ ಹೋಗಲ್ಲ ಅಂತ ಹೇಳಿದ್ರೆ ಸರಿ ಕಣ ಆಯ್ತು ಬಿಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ನಾನೇನೋ ನನ್ನ ಮುದ್ದಿನ ಮೊಮ್ಮಗ ಅನ್ಕೊಂಡಿದ್ದೆ, ಹೇಳಿದ್ ಮಾತ್ ಕೇಳ್ತಾನೆ ನನ್ನ ಮೊಮ್ಮಗ ಅನ್ಕೊಂಡ್ರೆ, ನೀನ್ ನೋಡಿರೆ ಅದೇನೋ ಅಂತಾರಲ್ಲ ಹಂಗೆ ಎಲ್ಲಾರ ಮುಂದೆನೂ ನನ್ನ ಮರ್ಯಾದೆ ತೆಗಿತೀಯಪ್ಪ. ಹೇಳದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಸರಿ ಕಣ ಆಯ್ತು ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ನಾನೇ ಹೋಗತ್ಲಾಗೆ ತಗೊಂಬರ್ತೀನಿ ಬಿಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ಆಮ್ಯಾಕಿಂದ ಬೇಕಾದ್ರೆ ಮಟನ್ ಎಲ್ಲ ಕಟ್ ಮಾಡೋದು ನೋಡ್ತಿದ್ದಪ್ಪ, ಹೋಗಿ ಕೊಳ್ಳ ತಗೊಂಬಂದು. ಅಂತ ಅರ್ಜೆಂಟ್ ಏನಿತ್ತು, ಇನ್ನೇನ್ ಹೋಗ್ಬಿಟ್ಟು ಸುಮ್ನೆ ಕುತ್ಕೊಂತೀಯ ನೋಡು ಅಲ್ಲೋದ್ರು. ಸರಿ ಕಣ ಆಯ್ತು ಬಿಡು, ಹೋಗ್ ಕುತ್ಕೊ ಹೋಗು ನೀನು. ನಾನೇ ಹೋಗಿ ತಗೊಂಬರ್ತೀನಿ ಹೋಗು.
ಥು, ಪಾಪ ನಮ್ ತಾತ ಕಾಲ್ ನೋವು ಬೇರೆ ಅಂತ ಹೇಳ್ತೈತೆ. ನಾನೇ ಹೋಗ್ ಬಂದ್ಬಿಡ್ತೀನಿ ಅತ್ಲಾಗ, ಇನ್ನೇನ್ ಮಾಡೋಣ. ನಂದು ಕಾಲ್ ನೋವ್ತೈತೆ, ಆದ್ರೂನು ಪಾಪ ನಮ್ ತಾತ ಸಖತ್ ಒಳ್ಳೇದು. ಎಷ್ಟ್ ಅಯ್ಯೋ ಅಂತೈತ್ ನೋಡು. ಅಯ್ಯೋ ಅನ್ನೋ ನಾನೇ ಕಣ್ಣಿಂದ ನೋಡ್ಬೇಕು. ಹೋಗತ್ಲಾಗಿ ನಾನೇ ತಗೊಂಬರ್ತೀನಿ. ಸುಯಿ ಅಂತ ಸ್ಪೀಡಾಗಿ ಹೋಗ್ಬಿಟ್ಟು ತಗೊಂಡು ಎತ್ಕೊಂಡ್ ಬರ್ತೀನಿ ಅತ್ಲಾಗಿ.
ಹೋಗ್ಲಿ ಬಿಡ್ಲಾ ಪಾಪ, ನೀನು ಕಾಲ್ ನೋವು ಬೇರೆ ಅಂತ ಹೇಳ್ತಿದ್ಯಾ, ನಾನೇ ಹೋಗ್ ಬರ್ತೀನಿ ಬಿಡು. ಯಾಕ ಯೋಚನೆ ಮಾಡ್ಕೊಂಡ್ ಬೇರೆ ನಿನ್ಕೊಂಬಿಟ್ಟೆ. ಸರಿ ಕಣ ಆಯ್ತು ಬಿಡು, ಹೋಗ್ ನೀನ್ ಇವಾಗ.
ಓಯ್ ನಿನ್ ಕಳ್ತಾತ, ನಾನು ಹೋಗ್ ಬರ್ತೀನಿ, ಸುಮ್ನಿರು. ನೀನು ಹೋಗು, ತೋಟ ತಾವಲಾಗಿ ಇರುವ, ಅಲ್ಲಿ ಮರಿ ಕುಯ್ತಿದಾರ ನೋಡು, ಅಲ್ಲೇ ಇರು ಹೋಗು. ನಾನು ಹೋಗಿ ರಪ್ಪನ್ ಹೋಗಿ ರಪ್ಪನ್ ಬರ್ತೀನಿ. ಸ್ಪೀಡಾಗಿ ಹೋಗ್ಬಿಟ್ಟು ನೀನೇನ್ ತಲೆ ಕೆಡಿಸ್ಕೋಬೇಡ. ಹೋಗ್ತಾತ ನೀನ್ ಇವಾಗ.
ಸರಿ ಕಣ್ಲ ಪಾಪ ಆಯ್ತು. ಹಂಗಾರೆ ರಪ್ಪನುಗ್ ರಪ್ಪನ್ ಬರ್ಲಾ ಪಾಪ, ಎಲ್ಲಾರು ಕಾಯ್ಕೊಂಡಿದಾರ ನೋಡು. ಅದು ಕೇಳ್ತಿರೋದು. ಮತ್ತೆ ಯಾರು ಆಟ ಆಡಕ್ ಕರೆದ್ರಂತ ಅಲ್ಲೇ ಆಟ ಆಡ್ಕೊಂಡ್ ನಿನ್ಕೊಂಬಿಟ್ಟಿಯ ಮತ್ತೆ ಮರ್ತು. ರಪ್ಪನೋಗ್ ರಪ್ಪನ್ ಬರ್ರಿ.
ಹ್ಞೂ ಹ್ಞೂ ಸರಿ ಕಣ್ತಾತ, ಆಯ್ತು, ನಾವು ಹೋಗ್ ಬರ್ತೀವಿ. ಅಲ್ಲ ಕಣ್ತಾತ, ಮತ್ತೆ ಸುನಿಲ್ ಅವ್ರ ಮನೇಲಿ ನೇತ್ರತ್ತೆ ಏನಾಯ್ತಾ ಪಾಲು? ಅವ್ರಿಗೂ ಒಂದ್ ಪಾಲ್ ತಗ ಮತ್ತೆ. ಪಾಪ ಅವ್ರಿಗೂ ಮಟನ್ ಅಂದ್ರೆ ಸಖತ್ ಇಷ್ಟ ನೇತ್ರತ್ತೆಗೆ, ತಗಂತಾತ ಮತ್ತೆ. ಮತ್ತೆ ಅವ್ರಿಗೂ ಪಾಲ್ ತಗೊಂಡಂಗೆ ಸುಮ್ನಾಗ್ಬಿಟ್ಟೆ, ಮತ್ತೆ ನೇತ್ರತ್ತೆ ಬೇಜಾರ್ ಮಾಡ್ಕೊಳುತ್ತೆ.
ನಿಮ್ ನೇತ್ರತೆ ಏನು ಹೇಳೇ ಇಲ್ಲ ಕಣ್ಲ ಪಾಪ. ಬೇಕು ಬೇಡ ಅಂತ ಏನು ಒಂದ್ ಮಾತು ಹೇಳಿಲ್ಲಪ್ಪ. ನೋಡೋಣ, ತಗೊಳದ್ ಒಂದ್ ಪಾಲು ಅವ್ರಿಗೂ ಒಂದ್ ತಗೊಂಡಿರ್ತೀನಿ. ಒಂದ್ ಮಾತು ಹಂಗೆ ಮಂತ ಹೋಗ್ಬಿಟ್ಟು ಕೇಳ್ಕೊಂಬ ಹಂಗೆ, ನೇತ್ರತೆ ಬೇಕಂದ್ರೆ ಬೇಕಾರೆ ತಗೊಂಡೋಗೋಣಂತೆ, ಇಲ್ಲ ಅಂದ್ರೆ ಬೇಕಾರೆ ಬೇಡ, ಸರಿನಾ?
ಹ್ಞೂ ಹ್ಞೂ ಸರಿ ಕಣ್ತಾತ, ಆಯ್ತು. ಚಂದ ಬಾಲ, ಸ್ಪೀಡಾಗಿ ಹೋಗ್ಬಿಟ್ಟು ಜುಯ್ ಅಂತ ಹೋಗ್ಬಿಟ್ಟು ಜುಯ್ ಅಂತ ಬಂದ್ಬಿಡೋಣ ಬಾ, ಬಿರ್ನೆ ಹೋಗೋಣ ಬಾ. ಹಲೋ, ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬರೋಣ ಬಾರಲ್ಲೋ, ನನ್ನ ಕೈಲಿ ಆಗಲ್ಲ. ನನಗೆ ಬೆಳಿಗ್ಗೆ ನಾನು ಬೇರೆ ಸುಸ್ತು ಬೇರೆ ಆಗ್ತೈತೆ ಓಡಾಡಿ ಓಡಾಡಿ. ತೋಟ ತಾವಲಿಂದ 2-3 ಸಲ ಓಡಾಡಿದೀನಿ ತೋಟ ತಾವಲಿಂದ ಮಂತಾವಿಂದ. ಅಂತದ್ರಲ್ಲಿ ಸುಸ್ತಾಗ್ತೈತೆ ಅಂತ ನಾನು ಹೇಳ್ತಿದ್ರೆ ಈ ನನ್ನ ಮಗ ಜುಯ್ಯಿನ ಜುಯ್ಯಿನ ಬರೋಣ ಅಂತ ಬೇರೆ ಹೇಳ್ತಿದ್ದಾನೆ. ನನ್ನ ಕೈಲಾಗಲ್ಲಪ್ಪ, ನೀನ್ ಏನಾರ ಮಾಡ್ಕ, ಇಲ್ಲಾಂದ್ರೆ ನಾನು ಇಲ್ಲೇ ಕುಂತಿರ್ತೀನಿ, ನೀನ್ ಹೋಗ್ ಬರ್ತೀಯಾ?
ಹ್ಞೂ ಹ್ಞೂ ಸರಿ ಕಣ, ಆಯ್ತು. ನಿನ್ ಕೈಲಿ ಆಗಲ್ಲ ಅಂತ ಬೇರೆ ಹೇಳ್ತಿದ್ಯಾ, ಕಾಲ್ ನೋವು ಅಂತಿದ್ಯಾ, ನೀನ್ ಹೋಗು, ನಮ್ ತಾತನ ಹತ್ರ ಇರು, ಇಲ್ಲೇ ತೋಟದ ಹತ್ರ. ನಾನು ಹೋಗ್ ಬರ್ತೀನಿ, ನೀನೇನ್ ತಲೆ ಕೆಡಿಸ್ಕೋಬೇಡ. ಸರಿ ಕಣಲ್ಲ ಸುನಿಲ, ಆಯ್ತು. ಹೋಗ್ ಬಾ ನೀನ್ ಹಂಗಾರೆ, ನಾನು ಹೋಗ್ತೀನಿ ಇವಾಗ, ನಿಮ್ ತಾತನ ಹತ್ರನೇ ಇರ್ತೀನಿ, ನೀನ್ ಹೋಗ್ ಬಾರಲ್ಲ, ನನ್ ಕೈಲಿ ಆಗಲ್ಲ, ಬೇಜಾರ್ ಮಾಡ್ಕೋಬೇಡ. ನೋಡಿ ಇವಾಗ ಹೆಂಗ್ ಹೋಗುತ್ ನಮ್ ಗಾಡಿ ನೋಡಿ ಇವಾಗ, ಜೊಯ್ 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 ನೋಡಿಗ. ಮಟನ್ ಅಂತ ಹೇಳಿರ ಆಯ್ತು ನನ್ ಮಗುನ್ನ, ಅಬಾ ಬಾ ಬಾ ಬಾ, ಎಲ್ಲಿಲ್ಲದ ಎನರ್ಜಿ ಬಂದ್ಬಿಡುತ್ತೆ ಇವನಿಗೆ. ಏನ್ ಸ್ಪೀಡಾಗಿ ಹೋಗ್ತಿದ್ದಾನೆ ನೋಡ್ರಿ ಕತೆನ ಇವಂದು. ನನ್ಗೇನಾಗ್ಬೇಕಾಯ್ತು, ನನ್ಗೆ ನನ್ ಮಟನ್ ತಿನ್ನಲ್ಲ ಏನಿಲ್ಲ, ನಮ್ಮಲ್ಲಿ ನಮ್ಮ ಅಮ್ಮಯ್ಯ ನಮ್ಮ ಅಪ್ಪಯ್ಯ ಮಾತ್ರ ತಿನ್ನೋದು, ನಾನ್ ಚಿಕನ್ ಮಾತ್ರ ತಿಂತೀನಿ, ನನ್ಗೇನಾಗ್ಬೇಕಾಯ್ತೆ. ನಾನು ಹೋಗಿ ಸುಮ್ನೆನೆ ಮಟನ್ ಎಲ್ಲ ಕ್ಲೀನ್ ಮಾಡ್ತಾರೆ ನೋಡ್ರಿ, ಕಟ್ ಮಾಡಿ, ಅದನ್ನ ನೋಡ್ತಾ ಕೂತ್ಕೊಂಡ್ತೀನಿ. ಅಜಯ್ ಅಜಯ್ ಅಜಯ್, ಯಪ್ಪ ಯಪ್ಪ, ಸ್ಪೀಡಾಗಿ ಓಡ್ ಬಂದೆ, ಸುಸ್ತಾಗ್ತೈತೆ. ಅಜಯ್, ಯಾಕಲ್ಲ ಪಾಪ ಹಿಂಗ್ ಕೂತ್ಕೊಂತಿದ್ಯೋ? ಒಂದೇ ಉಸ್ರಿಗೆ ಉಸಿರು ಕಟ್ಕೊಂಡ್ ಬೇರೆ ಕೂತ್ಕೊಂಡ್ ಬರ್ತಿದ್ಯಾ? ಯಾಕ್ಲ ಏನಾಯ್ತು? ಯಾಕೆ ಹಿಂಗ್ ಸುಸ್ತು ಉಸ್ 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 ಅಂತ ಗಾಳಿ ಬಿಡ್ತಿದ್ಯಾ? ಯಾಕ ಏನಾಯ್ತು ಹಿಂಗ್ ಓಡ್ ಬರ್ತಿದ್ಯಲ್ಲ? ಅಯ್ಯೋ ಅಜ್ಜಿದೊಳೆ ಅಜಯ್, ಮತ್ತೆ ತಾತ ಹೇಳ್ ಕಳಿಸ್ತು, ಮತ್ತೆ ನಾವು ಮಟನ್ ಕೊಯ್ತೀವಿ ನೋಡ್, ಕೊಯ್ಡು ಅದ್ ಕೊಡ್ಬೇಕಂತೆ ಕಣಜ್ಜಿ. ಮಟನ್ ಎಲ್ಲ ಕೊಯ್ತಿದ್ದಾರೆ, ಅದಕ್ಕೆ ಬೇಕಂತೆ, ಅರ್ಜೆಂಟಾಗಿ ಕೊಡ್ಬೇಕಂತೆ, ಅದಕ್ಕೆ ಓಡ್ ಬಂದೆ ಕಣಜ್ಜಿ. ಓಡೋಗಜ್ಜಿ, ಎಲ್ಲ ಇತ್ತು ಹೋಗಿ ತಗೊಂಬ ಹೋಗು, ಸುಸ್ತಾಗ್ತೈತೆ ನನಗೆ. ಹಂಗೆ ಒಂದ್ ಲೋಟ ನೀರ್ ಕೊಡಿಲಿ, ನೀರ್ ಕುಡ್ಕೊಂಡು ಹೋಗ್ತೀನಿ. ನಿಮ್ಮ ಅಜ್ಜಂಗೆ ಮಾಡಕ್ ಬದುಕಿಲ್ವಂತಿಲ್ಲ ಪಾಪ. ಆ ಚಿಕ್ಕ ಹುಡ್ಗನ್ ಕಳ್ಸೈತಲ್ಲ ನೋಡು, ನೋಡಿ ಎಷ್ಟು ಸುಸ್ತಾಗಿದ್ಯಾ. ಯಾರಾರ ಬೈಕ್ ತಗೊಂಬಂದ್ಬಿಟ್ಟು ಒಂದ್ ನಿಮಿಷಕ್ಕೆ ಬಂದು ಹಿಂಗ್ ತಗೊಂಡ್ ಹೋಗ್ತಿದ್ರಪ್ಪ. ಅಯ್ಯ ಅಯ್ಯ ಅಯ್ಯ, ಏನ್ ನಿಮ್ಮ ಅಜ್ಜ ಆಗೈತೆ ಏನಪ್ಪ ಅತ್ಲಾಗಿ. ಈ ಚಿಕ್ಕ ಹುಡುಗನ್ ಕಳ್ಸೈತಲ್ಲ ನೋಡು, ಎಷ್ಟು ಸುಸ್ತಾಗಿ ಬಂದಿದ್ಯಾ. ಹೋಗಜ್ಜಿ ಇರ್ಲಿ, ಅವ್ರು ಯಾರು ಬರ್ತಿರಲ್ವಂತೆ. ಅದಕ್ಕೆ ತಾತನೇನೆ ಬರ್ತಿತ್ತು ನಡ್ಕೊಂಡು. ತಾತ ನನ್ ಕೈಲಿ ಆಗಲ್ಲ ಕಂಡ ಪಾಪ, ಕಾಲ್ ನೋವು ಬರ್ತೈತೆ, ನೀನು ಹೋಗಿ ಇಸ್ಕೊಂಬರ್ಲ ಪಾಪ ಅಂತ ಹೇಳ್ತು. ಅದಕ್ಕೆ ನಾನೇ ನಿನ್ನೆ ಬಂದೆ ಕಣಜ್ಜಿ. ಏನ್ ಇಲ್ಕಂಡ್ ಹೋಗು, ತಾತಂಗೆ ಯಾಕೆ ಬೈಯಕ್ ಹೋಗ್ತೀಯ? ಸರಿ ಸರಿ ಆಯ್ತು, ನೀನ್ ಉಸಿರು ಕಟ್ಕೋಬೇಡ ಕಣ್ಲ ಪಾಪ, ಒಂದ್ಗಳಿಗೆ ಸುಮ್ನೆ ಕೂತ್ಕ, ಅಂತ ಅರ್ಜೆಂಟ್ ಏನಿಲ್ಲ, ಒಂದ್ಗಳಿಗೆ ಕೂತ್ಕೊಂಡು ಸುಧಾರಿಸ್ಕೊಂಡೇನೆ ಆಮೇಕಿಂದ ಹೋಗುವಂತೆ. ನೀರ್ ಕುಡ್ದು ಬಾ, ಒಳಿಕ್ ಬಾ, ಇವಾಗ ಹೋಗುವಂತೆ ಬಾ, ಮೊದ್ಲು ನೀರ್ ಕುಡಿ ಬಾ. ಇಲ್ಲ ಕಣಜಿ, ನಾನ್ ನೀರ್ ಗೀರ್ ಏನು ಕುಡಿಯಲ್ಲ, ನಾನು ಆಮೇಕಿಂದ ಕುಡಿತೀನಿ, ನೀನ್ ಹೋಗ್ ತಗೊಂಬ ಹೋಗು ಇವಾಗ ಮೊದ್ಲು. ಸರಿ ಕಣ್ಲ ಪಾಪ, ಆಯ್ತು, ಒಂದೇಟು ಸಮಾಧಾನದಿಂದ ಕೂತ್ಕ ಒಂದ್ಗಳಿಗೆ, ನೆರಳಲ್ಲಿ ಕೂತ್ಕ ಒಂದ್ಗಳಿಗೆ ಹೋಗ್ ತಗೊಂಬರ್ತೀನಿ ನಾನು. ಎಲ್ಲಿಟ್ಟಿದಾರೋ ಏನೋ ನಿಮ್ ತಾತ, ಹುಡಿಕೊಂಡು ತಗೊಂಬರ್ತೀನಿ. ಒಂದ್ ಗಳಿಗೆ ಸುಮ್ಮನ್ ಕೂತ್ಕೊಳ್ಳಪ್ಪ ನೀನು, ಒಂದ್ ಗಳಿಗೆ ಸುಧಾರಿಸ್ಕ, ಆಮೇಕಿಂದ ಹೋಗುವಂತೆ. ಈಗಳಲ್ಲೇ ಪಾಪ ನೋಡಿ, ಇವಾಗ್ಲೇ ಹೇಳ್ತಿದೀನಿ, ಕೋಲ್ಡೇನೋ ಹುಡ್ಕೊಂಬಂದ್ ತಗೊಂಬಂದ್ ಕೊಡ್ತೀನಿ, ನಿಧಾನಕ್ಕೆ ಹೋಗ್ಬೇಕು, ನಡ್ಕೊಂಡೆ ಹೋಗು, ಅಂತ ಅರ್ಜೆಂಟ್ ಏನಿಲ್ಲ. ಮತ್ತೆ ಓಡೋಗ್ಬಿಟ್ಟು ಸುಸ್ತಾಗ್ಬಿಟ್ಟು ಮತ್ತೆ ಏನಾರು ಮಾಡ್ಕೊಂಡಿಯಾ ಮತ್ತೆ ನೋಡಿ, ಇವಾಗ್ಲೇ ಹೇಳ್ತೀನಿ, ಬಿದ್ದು ಗಿದ್ದು ಮತ್ತೆ ಕೈ ಕಾಲು ಏನಾರ ಮಾಡ್ಕೊಂಡಿಯಾ, ನಿಧಾನಕ್ಕೆ ಹೋಗು ಸಮಾಧಾನದಿಂದ, ಸರಿನಾ? ಹ್ಞೂ ಹ್ಞೂ ಸರಿ ಕಣಜ್ಜಿ, ಆಯ್ತು, ನೀನ್ ಹೇಳ್ದಂಗೆ ಏನೇನ್ ಮಾಡ್ತೀನಿ, ಹೋಗಜ್ಜಿ ತಗೊಂಬ ಇವಾಗ ಮೊದ್ಲು.
ತಗೊಳ್ಳಪ್ಪ ನೋಡಿ, ಇವಾಗ್ಲೇ ಹೇಳ್ತಿದ್ದೀರಿ ನಿಧಾನಕ್ಕೆ ಹೋಗ್ಬೇಕು, ಮತ್ತೆ ತಿರ್ಗಾ ಬಿದ್ದು ಗಿದ್ದು ಏನಾರ ಮಾಡ್ಕಂಗಿಯ ಮತ್ತೆ ಜೋರಾಗಿ ಹೋಗ್ಬಿಟ್ಟು. ನಿಧಾನಕ್ಕೆ ಹೋಗು. ಹ್ಞೂ ಸರ್ಕಣಜಿ ಆಯ್ತು, ತಗೊಂಬ ಇಲ್ಲಿ. ಓಡ್ಕೊಂಡು ಹೋಗೋಣಂದ್ರೆ ಸುಸ್ತು ಬೇರೆ ಆಗ್ತೈತೆ ನನ್ಗೆ, ನಿಧಾನಕ್ಕೆ ಹೋಗ್ತೀನಿ ನಡ್ಕೊಂಡು. ಆಮ್ಯಾಕಿಂದ ಬೇಕಾದ್ರೆ ಸ್ಪೀಡಾಗಿ ಓಡೋದ್ರೆ ಆಗುತ್ತೆ.
ರಜಾ ಇನ್ನೇನು ಎಲ್ಲ ಕುಯ್ದು ಎಲ್ಲ ಪಾಲ್ ಹಾಕಿದೀನಿ ನೋಡು, ಪಾಲೆಲ್ಲ ಕರೆಕ್ಟಾಗಿ ಹಾಕಿದೀನಿ, ಎಲ್ಲ ಅಳತೆ ಮಾಡಿ ತೂಕದಿಂದ ಕರೆಕ್ಟಾಗಿ ಹಾಕಿದೀನಿ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳೋದೇನಿಲ್ಲ. ಈಗ ಯಾರ್ಯಾರಿಗೆ ಎಷ್ಟೆಷ್ಟು ಪಾಲ್ ಬೇಕೋ ಕರೆಕ್ಟಾಗಿ ಲೆಕ್ಕ ಸಿಗಲ್ಲ ಏನಿಲ್ಲ, ಎಲ್ಲಾರ್ದು ಹೆಸರು ಬರ್ಕೊಂಡು ಒಂದ್ ಲೀಸ್ಟ್ ಮಾಡ್ಕ ಪಾಲ್ ತಗೊಂಡ್ ಹೋಗಂಗ ಹೋಗಂಗೆ ಕುಮಾರಣ್ಣ ಬರ್ಕೊಳುತ್ತೆ ಎಲ್ಲಾರ್ದು ಹೆಸರು ನೋಡಿ ಕೊಟ್ಬಿಡ್ರಿ ಅತ್ಲಾಗಿ. ಎಷ್ಟೆಷ್ಟು ಬೇಕು ಅವ್ರವ್ರ ಪಾಲು ತಗೊಂಡೋಗ್ಲಿ, ಎಷ್ಟೆಷ್ಟು ಪಾಲು ಯಾರ್ಯಾರು ತಗೊಂಡೋಗಿದಾರಂತ ಬಾಯಿ ಮಾತಲ್ಲಿ ಲೆಕ್ಕಕ್ಕೆ ಸಿಗಲ್ಲ, ಒಂದ್ ಲೀಸ್ಟಲ್ಲಿ ಬರ್ಕೊಂಬಿಟ್ಟು ಕೊಡ್ರಿ. ನನ್ಗೊಂದ್ 2 ಪಾಲ್ ಬೇಕು ತಗೊಂಡು ನಾನು ಬಿರ್ನೆ ಹೋಗ್ಬೇಕು, ಅಂಗಡಿ ತಾವ್ ಬೇರೆ, ನಾನು ಹೋಗ್ತೀನಿ ಇವಾಗ. ಇವನು ಎತ್ಲಾಕ್ ಹೋದ್ನ ಪಾಪ? ಇವನು ಯಾರಪ್ಪ ನಮ್ಮ ಪರಮೇಶಿ ಇಷ್ಟೊತ್ತರೆಗೂ ಇಲ್ಲೇ ಇದ್ನಲ್ಲೋ ಮಾರಾಯೋ, ಇವಾಗ ಎಲ್ಲೋದ ಪಾಲ್ ತಗೊಂಡು ಹೋಗ್ಬೇಕಾದ್ರೆ ಎತ್ಲಾಕ್ ಹೋದ್ನ ಇವನು?
ನೋಡ್ದೇನ್ರಿ ಗೌಡ್ರೆ, ಇಷ್ಟೊತ್ತರೆಗೂ ಇಲ್ಲೇ ಇದ್ದು ಆ ಹುಡ್ಗ ಇವಾಗ ಎತ್ಲಾಗೋದ್ನು ಏನಪ್ಪ. ಆಮೇಕಿಂದ ಎಲ್ಲಾರು ಬಂದ್ಬಿಟ್ಟು ಪಾಲೆಲ್ಲ ಖಾಲಿ ಆದ್ಮೇಲೆ ಆಮೇಲೆ ಬಂದು ಎಲ್ಲಾರ ಜೊತೆನೂ ಜಗಳ ಕಾಯ್ತಾನೆ ಸುಮ್ಮನೆ. ನನಗೆ ಇಷ್ಟು ಪಾಲ್ ಬೇಕಿತ್ತು ಅಷ್ಟು ಪಾಲ್ ಬೇಕಿತ್ತು, ನೀವೆಲ್ಲ ನನ್ನ ತಗೊಂಡು ಹೋಗ್ಬಿಟ್ರಿ ಹಂಗೆ ಹಿಂಗೆ ಅಂತ. ಏನ್ ಹುಡ್ಗ ಆಗಿದಾನೆ ಏನಪ್ಪ ಅತ್ಲಾಗಿ.
ಇಲ್ಲೇ ಎಲ್ಲಾರ ಹೋಗಿರ್ಬೇಕು. ತಡಿಯ ಶಂಕರಪ್ಪ, ಬೈಯಕ್ ಹೋಗ್ಬೇಡ, ತಡಿ ಬರ್ತಾನೆ ಸುಮ್ನಿರು. ಅದೇ ಯಾಕೆ ಹಿಂಗ ಆತರ ಮಾಡ್ತೀಯ? ಇನ್ನು ಯಾರು ಪಾಲ್ ತಗೊಂಡೋಗಿಲ್ಲ ಏನಿಲ್ಲ, ಇನ್ನೇನು ಗೌಡ್ರು ತಗೋಬೇಕು, ಇನ್ನೇನು ನಮ್ ಜಯಣ್ಣ ತಗೊಂಡೋಗ್ತಾನೆ, ನೀನ್ ತಗೊಳ್ತೀಯ, ಇನ್ನು ಅವ್ನು ಯಾರು ಅವ್ನು ಗಂಗಣ್ಣ ಅವರೆಲ್ಲ ಯಾರು ಬಂದೇ ಇಲ್ಲ. ತಡಿ ನೋಡೋಣ, ಅಷ್ಟ್ರಲ್ಲಿ ಬರ್ತಾನೆ ಪರಮೇಶಿ, ನೀನ್ ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ಇದೇನ್ ರಂಗಜ್ಜ, ಅಲ್ಲೇ ಎಲ್ಲ ಕಟ್ ಮಾಡ್ಬಿಟ್ಟು ಕ್ಲೀನ್ ಮಾಡಿ ಅಲ್ಲೇ ಪಾಲ್ ಹಾಕ್ಬಿಟ್ಟಿದಿರೋ? ನಾನು ಬಂದು ಏನೇನು ಮಾಡೋಣಪ್ಪ ಅಂತ ನಾನು ಯೋಚನೆ ಮಾಡ್ತಿದ್ದೀನಿ. ನಾನು ಬರಕ್ಕಿಂತ ಮುಂಚೆನೆ ನೀನು ಎಲ್ಲ ಅಲ್ಲೇ ರೆಡಿ ಮಾಡ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಪಾಲ್ ಹಾಕ್ಬಿಟ್ಟಿದಿರಲ್ಲ ಜೋ, ಪರವಾಗಿಲ್ಲ ಬಿಡ್ರಿ, ಎಲ್ಲ ಸ್ಪೀಡ್ ಇದೀರಾ.
ಸುಮ್ಮನ್ ಕೂಕಳ ಗಂಗಣ್ಣ, ಇಂಥ ಕೆಲಸ ಮಾಡೋದಕ್ಕೆ ನೀನೇ ಬೇಕೇನ ಮಾರಯ್ಯ? ಅವಾಗ್ಲೇ ನಿನಗೆ ಹೇಳಿದೀವಿ ಬರ್ಬೇಕಾದ್ರೆ ನೀನು ಎಲ್ಲೇ ನಮ್ಮ ಕೈಲಿ ಆಗಲ್ಲ ಏನಿಲ್ಲ, ವಯಸ್ಸಾದವರು ನಮಗೆ ಕುಯ್ಯೋದು ಗುಯ್ಯೋಕ್ಕೆಲ್ಲ ಸುಸ್ತಾಗುತ್ತೆ ನಿನ್ಕಂಡೆಲ್ಲ ಇದು ಮಾಡೋದಕ್ಕೆ, ಒಂದ್ ಸ್ವಲ್ಪ ಬೇಗ ಬಂದ್ಬಿಟ್ಟು ಒಂದ್ ಸ್ವಲ್ಪ ರೆಡಿ ಮಾಡ್ಕೊಡಪ್ಪ ಅಂತ ನಾನು ಹೇಳಿದೀನಿ. ಬರ್ತೀನಿ ಕಣಜ ಅಂತ ಹೇಳ್ಬಿಟ್ಟು ನೋಡಿದ್ರೆ ಇವಾಗ ನೀನು ಪಾಲ್ ತಗೊಂಡು ಹೋಗೋದಕ್ಕೆ ಬಂದಿಯಲ್ಲ ಮಾರಯ್ಯ. ಸುಮ್ಮನ್ ಕೂಕಳತ್ಲಾಗಿ ಬೇಜಾರು ಮಾಡಿಸ್ಬಿಡ್ತೀಯ. ಇನ್ನೊಂದ್ ದಿವಸ ಇಂಥ ಕೆಲಸ ಮಾಡಿಯ ಮತ್ ನೀನು.
ಸುಮ್ಮ ನೀರು ಶಂಕರಾಜ, ಅದ್ಯಾಕೆ ಹಿಂಗ್ ಬೈತೀಯೋ? ಏನ್ ಮಾಡೋಣ ಹೇಳು, ನನ್ಗೂನು ಮಂತಾವ್ ಕೆಲಸ ಅದು ಇದು, ನಮ್ಮ ಹೆಂಗಸ್ರು ಬೇರೆ ಮಂತಾವಿರಲ್ಲ ಏನಿಲ್ಲ, ಹಸ್ಗಳು ಬೇರೆ ಕಟಾಕ್ಬೇಕಿತ್ತು, ಅದಕ್ಕೆ ಹೋದೆ ಕಣ್ರಂಗಜು, ಅದಕ್ಕೆ ಒತ್ತಾಯ್ತು. ಇನ್ನೇನ್ ಬಂದಿನಲ್ಲ, ಇನ್ನೇನ್ ನಮ್ ಜಯಣ್ಣ ಎಲ್ಲ ರೆಡಿ ಮಾಡಿದಾನ್ ಬಿಡು. ನಮ್ ಜಯಣ್ಣ ಇದ್ರೆ ಏನ್ ತಲೆ ಕೆಡಿಸ್ಕೊಳೋದೇನಿಲ್ಲ ಹೆಂಗ? ಸರಿ ಸರಿ ಆಯ್ತು, ಇವಾಗ ಜಗಳ ಯಾಕೆ ಆಯ್ತೀರಾ, ಇನ್ನೇನ್ ಎಲ್ಲ ರೆಡಿ ಆಗೈತೆ, ತಲೆ ಕೆಡಿಸ್ಕೊಬೇಡ್ರಿ. ನೋಡ್ ತಗೊಳ್ರಿ ಅತ್ಲಾಗಿ, ಇನ್ನೇನ್ ಮಾಡಕ್ಕಾಗುತ್ತೆ? ರಂಗಜ್ಜ, ಅದೆಷ್ಟೆಷ್ಟು ಪಾಲು ಯಾರ್ಯಾರಿಗೆ ಬೇಕು ನೋಡ್ಕೊಡ್ರಿ ಅತ್ಲಾಗಿ. ಇವನು ನಮ್ಮ ಇವನ್ ಬೇರೆ ಬರ್ಲಿಲ್ಲ, ನಮ್ಮ ಪರಮೇಶ್ವರಣ್ಣ ಎತ್ಲಾಗ ಹೋದ್ನ ಏನ, ಅವ್ರಿಗೊಂದು 2-3 ಪಾಲು ಉಳಿಸ್ರಿ, ಮತ್ತೆ ತಿರ್ಗಾ ಬಂದ್ಬಿಟ್ಟು ಕಡೆಗೆ ಬಂದ್ಬಿಟ್ಟು ಜಗಳ ಮಾಡ್ತಾರ ಮತ್ತೆ. ಹೇಳಪ್ಪ ಕುಮಾರಣ್ಣ, ನಿಮ್ಗೆ ಎಷ್ಟು ಪಾಲು ಬೇಕು ತಗೊಳ್ರಪ್ಪ ಮೊದ್ಲು. ನಿಮ್ಗೆ ಎಷ್ಟು ಬೇಕು ನೋಡ್ ತಗೊಳ್ರಪ್ಪ ಮೊದ್ಲು ಪಾಪ. ನಿಮಗೆ ನೀವು ತಗೊಂಡಾದ್ಮೇಲೆ ಬೇಕಾದ್ರೆ ನಾವು ತಗೊಳ್ತೀವಿ. ನಮಗೆ ನೋಡೋಣ ತಡ್ರಿ ಗೌಡ್ರೆ, ಅಪ್ಪಾಜಿ ಕೇಳ್ತೀನಿ. ಯಪ್ಪ ಎಷ್ಟು ತಗೊಳನಪ್ಪ ನಾವು, ಎಷ್ಟು ಪಾಲ್ ಬೇಕಪ್ಪ ನಮ್ಗೆ? ನಮ್ಗಿನ್ ಜಾಸ್ತಿ ಏನ್ ಬೇಡ ಕಣ್ಲ ಪಾಪ, ಮೊನ್ನೆ ಇನ್ನೂ ಬೋಟಿ ಬೇರೆ ತಗೊಂಬಂದಿದ್ದು ಎಲ್ಲ ತಿಂದಿದ್ದೀವಿ. ನಿಮ್ಮ ಅಮ್ಮಯ್ಯ ಬೈಯುತ್ತೆ ಜಾಸ್ತಿ ತಗೊಂಡೋದ್ರೆ. ಒಂದ್ ಎರಡು ಪಾಲ್ ತಗ ಸಾಕು, ಒಂದ್ ಎರಡು ಪಾಲ್ ಇರ್ಲಿ ಕಣ್ರಿ ಗೌಡ್ರೆ, ಒಂದ್ ಎರಡು ಪಾಲ್ ತಗೊಳ್ತೀವಿ. ಹಂಗೇನೇನೆ ನಮ್ ನೇತ್ರಮ್ಮ ಬೇರೆ ಏನು ಹೇಳಿಲ್ಲ ಏನಿಲ್ಲ, ಅಲ್ಲಿ ಮಂತ ಹೋದ್ಮೇಲೆ ಮತ್ತೆ ಸುಮ್ನೆ ಆ ಹುಡುಗಿ ಜಗಳ ಮಾಡ್ತಾಳೆ, ನಮ್ಗೂ ಒಂದ್ ಪಾಲ್ ತಗೊಂಬರ್ಲಿಲ್ಲ ಏನು ಎತ್ತ ಅಂತ. ಒಂದ್ ಮೂರ್ ಪಾಲ್ ಕೊಟ್ಬಿಡ್ರಿ, ಆ ಹುಡುಗಿಗೆ ಒಂದ್ ಪಾಲ್ ಕೊಡ್ತೀನಿ, ನಾವೊಂದ್ ಎರಡ್ ಪಾಲ್ ಉಳಿಸ್ಕೊಳ್ತೀವಿ. ಮಿಕ್ಕಿದ್ದು ನೋಡ್ಬಿಟ್ಟು ನೀವು ತಗೊಳ್ರಿ ಅದೆಷ್ಟೆಷ್ಟು ಆಮೇಕಿಂದ ಬೇಕಾದ್ರೆ ಲೆಕ್ಕ ಮಾಡಿ ನಾಳೆ ನಾಡ್ದ್ರಲ್ಲಿ ದುಡ್ಡು ಕೊಡಿರಂತೆ. ಗಂಗಣ್ಣ ನಮಗ್ ನೋಡು ಇವಾಗ್ಲೇ ಹೇಳ್ತಿದ್ದೀನಿ, ಮೂರ್ ಪಾಲ್ ಬೇಕಂತ ನಾನು ಅವಾಗ್ಲೇ ನೀನ್ ಹೇಳಿದೀನಿ, ನನಗೆ ಮೂರ್ ಪಾಲ್ ಬೇಕೇ ಬೇಕು ಮತ್ತೆ. ಹೇಳ್ ಕೊಡ್ಸೋಣ ಮತ್ತೆ, ನಮ್ಮ ಅಮ್ಮಯ್ಯ ಬೈಯುತ್ತು ಮತ್ತೆ, ಇಲ್ಲ ಅಂದ್ರೆ ನೋಡು ನಾನು ಕೋಳಿ ತಗೊಂಬರಕ್ ಹೋಗ್ಬಿಡ್ತೀನಿ ಇವಾಗ. ಈ ಹುಡುಗನಿಂದ ಒಳ್ಳೆ ರೋದನೆ ಆಗೋಯ್ತಪ್ಪ ನನಗೆ, ಮಾತೆತ್ತಿರೆ ಕೋಳಿ ತಗೊಂಬರಕ್ ಹೋಗ್ತೀನಿ ಅಂತ ಹೇಳ್ತಾನೆ. ಸುಮ್ಮನ್ ಕೂಕಳ, ಯಾರು ಪಾಲೇನ್ ಜಾಸ್ತಿ ಏನು ಹೋಗಿಲ್ಲ, ಇನ್ನು ಜನಗಳು ಜಾಸ್ತಿ ಬಂದಿಲ್ಲ, ತಗೊಳ್ಳುವಂತೆ ಸುಮ್ನಿರು, ಒಂದ್ ಎರಡ್ ಮೂರ್ ಪಾಲ್ ಕೊಡಿಸ್ತೀನಿ ಹೇಳಿ, ಅದ್ಯಾಕೆ ಹಿಂಗ್ ಆಡ್ತೀಯ?
ಇದೇನ್ ತಾತ ಮಟನ್ ಎಲ್ಲ ಕುಯ್ದ್ಬಿಟ್ಟು ಒಳ್ಳೆ ಪಾಲ್ ಹಾಕಿದೀರಾ? ನಾನ್ ನೋಡಿದ್ರೆ ಇವಾಗ ಕೋಳಿ ತಗೊಂಡ್ಬರ್ತಿದ್ದೀನಿ.
ಇಲ್ಲಿ ಬಾರ್ಲ ಪಾಪ, ನಿಮ್ಮ ಅಪ್ಪಯ್ಯ ಹೋಗಿ ಇಲ್ಲೇ ನೆನೆ ಇಲ್ಲಿ ಇವ್ರದ್ದು ತೋಟದ ಮನೆ ಆಯ್ತು ನೋಡು, ಅವ್ರ ಹತ್ರ ಇಸ್ಕೊಂಬಂದ್ರು ಆ ನಿಂಗಣ್ಣರ ಮಂತ. ಬಾ ಬಾ, ಇನ್ನೇನ್ ಆಯ್ತು, ರೆಡಿ ಆಯ್ತು, ಬಾ, ಇನ್ನೇನು ಮಾಡಕ್ಕಾಗಲ್ಲ.
ಸುಮ್ಮನೆ ಹೋಗ್ ತಾತ, ನಾನ್ ಸುಸ್ತಾಗ್ಬಿಟ್ಟು ಮಂತ ಹೋಗ್ಬಿಟ್ಟು ತಗೊಂಬಂದಲ್ಲ ತಾತ. ನನ್ಕಿಂತ ಮುಂಚೆನೆ ನೀನು ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡಿದಿರ. ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ ಎಲ್ಲ ಕುಯ್ಯೋದು ಎಲ್ಲಾನು ಹೆಂಗೆ ಪಾಲಾಕ್ತೀರಂತ ನೋಡ್ಬೇಕು ಅನ್ಕೊಂಡಿದ್ದೆ. ಥೂ ಹೋಗ್ರಿ ಅತ್ಲಾಗೆ.
ಹೋಗ್ಲಿ ಬಿಡ್ಲ ಪಾಪಣ್ಣ, ಬೇಜಾರ್ ಮಾಡ್ಕೋಬೇಡ. ಇನ್ನೊಂದ್ ದಿವಸ ಬೇಕಾರೆ ನೀನು ನಾವು ಕಟ್ ಮಾಡ್ತೀವಿ ನೋಡು, ಅವತ್ ಬೇಕಾದ್ರೆ ಪಾಲಾಕ್ತೀವಿ ನೋಡು, ಅವಾಗ ಬೇಕಾದ್ರೆ ನಾನು ತೋರಿಸ್ತೀನಿ ನಿನಗೆ, ನಿನ್ ಮುಂದೆನೆ ನಿನ್ಕೊಂಡು ನೋಡ್ಕೊಳ್ಳುವಂತೆ. ಬೇಜಾರ್ ಮಾಡ್ಕೋಬೇಡ ಬಿಡಪ್ಪ. ಬಾ, ಇವಾಗ ಎರಡು ಮಟನ್ ಪಾಲ್ ತಗೊಂಡಿದ್ದೀನಿ, ತಗೊಂಡ್ ಹೋಗ್ಬಿಟ್ಟು ಅಜ್ಜಿಗೆ ಖಾರಕ್ಕೆಲ್ಲ ತೆಗ್ದು ರೆಡಿ ಮಾಡೋದಕ್ಕೆ ಹೇಳ ಬಾ.
ಸರಿ ಸರಿ ಆಯ್ತು ಬಿಡು. ನಾನು ಇಷ್ಟೊಂದೆಲ್ಲ ಸುಸ್ತಾಗಿ ಬಂದ್ರು ನನ್ ಬರಕ್ಕಿಂತ ಮುಂಚೆನೆ ಎಲ್ಲ ಕಟ್ ಮಾಡಿ ರೆಡಿ ಮಾಡಿದಾರೆ. ಈ ತಾತ ಸುಮ್ನೆ ಕಳಿಸ್ತಾ ಏನೋ ನನಗೆ.
ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತರ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ಚಾನಲ್ನ ಪರವಾಗಿ, ಈ ರಂಗಜ್ಜನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.